ನಿಮಗೆ ಗೊತ್ತಿದೆ ಮಾನ್ಯ ಅಧ್ಯಕ್ಷರೇ, ಪ್ರತಿ ವರ್ಷನೂ ಕೂಡ ಪೂರಕ ಅಂದಾಜುಗಳನ್ನ ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಹೀಗೆ ಮಂಡಿಸ್ತಾ ಇರ್ತೀವಿ. ರಾಜಸ್ವ ವೆಚ್ಚ ಎರಡ್ ಸಾವಿರದ ಐನೂರ ನಲವತ್ತು ಪಾಯಿಂಟ್ ಒಂದು ಏಳು ಕೋಟಿ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಪಾಯಿಂಟ್ ಆರು ಆರು ಕೋಟಿ. ಸೊ ನಾವು ರೆವಿನ್ಯೂ ರಿಸೀಟ್ಸ್ ನಲ್ಲಿ ಹೆಚ್ಚು ಮಾಡೋದ್ರಿಂದ ಇದನ್ನು ಸರಿತೂಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತೆ ಸಾಲ ತಗೊಳ್ಳೋದ್ರಲ್ಲಿ ಸಾಲ ತಗೋತಾ ಇದ್ದೀವಿ. ರೀಪ್ರೈವೇಟೈಸೇಷನ್ ಮಾಡ್ತಕ್ಕಂಥ ಇದರಿಂದ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಒಟ್ಟಾರೆಯಾಗಿ ಎಷ್ಟು ಕ್ಯಾಶ್ ಔಟ್ಫ್ಲೋ ಆಗ್ತದೆ ಅಷ್ಟು ದುಡ್ಡನ್ನ ಬೇರೆ ಬೇರೆ ಬಾಬುಗಳಿಂದ ನಾವು ಬೇರೆ ಬೇರೆ ಕಡೆಗಳಿಂದ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಧ್ಯಕ್ಷರೇ, ಈ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷದ ಈ ಆರ್ಥಿಕ ವರ್ಷದಲ್ಲಿ ಎರಡನೇ ಕಂತಿನ ಪೂರಕ ಅಂದಾಜುಗಳನ್ನ ಮಂಡಿಸ್ತಾ ಇದ್ದೇನೆ. ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಎರಡನೇ ಕಂತಿನ ಪೂರಕ ಅಂದಾಜುಗಳು ಐದು ಸಾವಿರದ ಮುನ್ನೂರ ಹದಿನೇಳು ಪಾಯಿಂಟ್ ಎಂಟು ಮೂರು ಕೋಟಿ ರೂಗಳನ್ನು ಒದಗಿಸಲಾಗಿದೆ. ಇದು ಈ ವರ್ಷದ ಆಯವ್ಯಯದ ಒಂದು ಪಾಯಿಂಟ್ ಮೂರು ಒಂಬತ್ತು ಪರ್ಸೆಂಟ್ ಇದೆ. ನಿಮಗೆ ಗೊತ್ತಿದೆ ಮಾನ್ಯ ಅಧ್ಯಕ್ಷರೇ, ಪ್ರತಿ ವರ್ಷನೂ ಕೂಡ ಪೂರಕ ಅಂದಾಜುಗಳನ್ನ ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಹೀಗೆ ಮಂಡಿಸ್ತಾ ಇರ್ತೇವೆ. ಇದು ಎರಡನೇ ಕಂತು. ಸಂವಿಧಾನದಲ್ಲಿ ಅವಕಾಶ ಇದೆ. ಆರ್ಟಿಕಲ್ ಇನ್ನೂರ ಐದು ಕ್ಲಾಸ್ ಒಂದು ಸಬ್ ಕ್ಲಾಸ್ ಎ ನಲ್ಲಿ ಅವಕಾಶ ಇದೆ. ಅದರ ಪ್ರಕಾರ ಐದು ಸಾವಿರದ ಮುನ್ನೂರ ಹದಿನೇಳು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿಗಳನ್ನ ಮಂಡಿಸಿದ್ದೀವಿ. ಇದರಲ್ಲಿ ರಾಜಸ್ವ ವೆಚ್ಚ ರೆವೆನ್ಯೂ ಎಕ್ಸ್ಪೆಂಡಿಚರ್ ಎರಡ್ ಸಾವಿರದ ಐನೂರ ನಲವತ್ತು ಪಾಯಿಂಟ್ ಒಂದು ಏಳು ಕೋಟಿ, ಎರಡ್ ಸಾವಿರದ ಐನೂರ ನಲವತ್ತು ಪಾಯಿಂಟ್ ಒಂದು ಏಳು ಕೋಟಿ. ಮತ್ತೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಪಾಯಿಂಟ್ ಆರು ಆರು ಕೋಟಿ.
ಸೊ ಐದು ಸಾವಿರದ ಮುನ್ನೂರ ಹದಿನೇಳು ಪಾಯಿಂಟ್ ಎಂಟು ಮೂರು ಕೋಟಿನಲ್ಲಿ ರೆವಿನ್ಯೂ ಎಕ್ಸ್ಪೆಂಡಿಚರ್ ಮತ್ತೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ನ ನಾವು ನಮೂದು ಮಾಡಿದ್ದೇವೆ. ಇದರಲ್ಲಿ ಪೂರಕ ಈ ಅಂದಾಜುಗಳಲ್ಲಿ ರಿಸರ್ವ್ ಫಂಡ್ನಿಂದ ಎರಡು ಸಾವಿರದ ಮುನ್ನೂರ ನಾಲ್ಕು ಪಾಯಿಂಟ್ ಒಂಬತ್ತು ಐದು ಕೋಟಿ ರೂಪಾಯಿಗಳು ಆಗುತ್ತೆ, ಅದರಲ್ಲಿ ಚಾರ್ಜ್ ಆಗುತ್ತೆ. ಆಮೇಲೆ ಸಾವಿರದ ಒಂದು ಸಾವಿರದ ನೂರ ತೊಂಬತ್ತೊಂಬತ್ತು ಕೋಟಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಸಹಾಯಧನ, ಇದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು ಒಂದು ಸಾವಿರದ ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ. ನಿಜವಾಗಿ ಹೊರ ಹೋಗುವ ನಿವ್ವಳ ನಗದು ಮೊತ್ತ, ಕ್ಯಾಶ್ ಔಟ್ಫ್ಲೋ, ಅದು ಎಷ್ಟಪ್ಪ ಆಗ್ತದೆ ಅಂತಂದ್ರೆ ಒಂದು ಸಾವಿರದ ಎಂಟುನೂರ ಹನ್ನೆರಡು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ. ಸೊ ಈ ಕೆಳಕಂಡ ಬಾಬುಗಳಿಗೆ ನಾವು ಈ ಪೂರಕ ಅಂದಾಜುಗಳಲ್ಲಿ ಸದನದ ಒಪ್ಪಿಗೆಯನ್ನು ಕೇಳ್ತಾ ಇದ್ದೀವಿ. ಇದು ಹೇಗೆ ಭರಿಸ್ತೀರಿ ನೀವು ಇಷ್ಟೊಂದು ಹಣನ ಅಂತಕ್ಕಂಥ ಪ್ರಶ್ನೆಯನ್ನ ಸ್ವಾಭಾವಿಕವಾಗಿ ಕೇಳಬಹುದು. ರೆವಿನ್ಯೂ ರಿಸೀಟ್ಸ್ನ ನಾವು ಯಾವಾಗಲೂ ಕೂಡ ರಿಸೀಟ್ಸು ಮತ್ತು ಎಕ್ಸ್ಪೆಂಡಿಚರು ಅಂದಾಜುಗಳು, expected revenue receipts, expected expenditure ಅಂತ ಹೇಳ್ತೀವಿ ಬಜೆಟ್ನಲ್ಲಿ. ಸೊ ನಾವು ರೆವಿನ್ಯೂ ರಿಸೀಟ್ಸ್ನಲ್ಲಿ ಹೆಚ್ಚು ಮಾಡೋದ್ರಿಂದ ಇದನ್ನು ಸರಿತೂಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತೆ ಸಾಲ ತಗೊಳ್ಳೋದ್ರಲ್ಲಿ ಸಾಲ ತಗೋತಾ ಇದ್ದೀವಿ, ಅದರಲ್ಲೂ ಕೂಡ ಮಾಡ್ತೀವಿ. ಮತ್ತೆ ರೀಪ್ರೈವೇಟೈಸೇಷನ್ ಮಾಡ್ತಕ್ಕಂಥ ಇದರಿಂದ ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಒಟ್ಟಾರೆಯಾಗಿ ಎಷ್ಟು ಕ್ಯಾಶ್ ಔಟ್ಫ್ಲೋ ಆಗ್ತದೆ ಅಷ್ಟು ದುಡ್ಡನ್ನು ಬೇರೆ ಬೇರೆ ಬಾಬುಗಳಿಂದ ನಾವು ಬೇರೆ ಬೇರೆ ಕಡೆಗಳಿಂದ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಮಾನ್ಯ ಅಧ್ಯಕ್ಷರೇ, ನೂರು ಕೋಟಿಗಳಿಗಿಂತ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು ಯಾವ್ಯಾವ ಇಲಾ ಯಾವ್ಯಾವ ಇಲಾಖೆಗಳಲ್ಲಿ ನಾವು ಖರ್ಚು ಮಾಡ್ತೀವಿ. ಇದು ಸಾಮಾನ್ಯವಾಗಿ ಮಾನ್ಯ ರೆವಿನ್ಯೂ ಇದು ಎಂಥದ್ದು ಪೂರಕ ಅಂದಾಜುಗಳಲ್ಲಿ ಈಗ ಯಾವುದೋ ಒಂದು ಇಲಾಖೆಗೆ ದುಡ್ಡು ಇಟ್ಟಿರ್ತೀವಿ, ಅದು ಸಾಲದೆ ಹೋಗ್ಬೋದು ಅಥವಾ ಹೊಸ ಸೇವೆಗಳು ಬರ್ಬೋದು. ಇಂಥ ಸಂದರ್ಭಗಳಲ್ಲಿ ಮಾತ್ರ ಪೂರಕ ಅಂದಾಜುಗಳು ಬರ್ತಕ್ಕಂಥದ್ದು. ಈಗ ಈಗ ನಾವು ಗ್ರಾಮೀಣ ರಸ್ತೆಗಳಿಗೆ ಇಟ್ಟಿರ್ತಕ್ಕಂಥ ದುಡ್ಡು ಸಾಲಲ್ಲ, ಇನ್ನೂ ಜಾಸ್ತಿ ಕೊಡಬೇಕಾಗ್ತದೆ ಅಂತೇಳಿ ಐನೂರು ಕೋಟಿ ರೂಪಾಯಿಗಳನ್ನ ಅದಕ್ಕೆ ಕೊಟ್ಟಿದ್ದೀವಿ ಈ ಸಪ್ಲಿಮೆಂಟರಿ ಎಸ್ಟಿಮೇಟ್ನಲ್ಲಿ. ಪೆರಿಫೆರಲ್ ರಿಂಗ್ ರೋಡ್ಗೆ ನಾನೂರ ಐವತ್ತಾರು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ವಿದ್ಯುತ್ ಶಕ್ತಿ ಬಾಕಿ, ಗ್ರಾಮ ಪಂಚಾಯತಿಗಳಿಗೆ ವಿದ್ಯುತ್ ಶಕ್ತಿ ಬಾಕಿ ಕೊಡಬೇಕಾಗಿರ್ತಕ್ಕಂಥ ದುಡ್ಡು ಅದರದ್ದು ಸುಮಾರು ನಾಲ್ಕುನೂರು ಕೋಟಿ ರೂಪಾಯಿಗಳು ಕೊಡ್ತೀವಿ. ಜಿಲ್ಲಾ ರಸ್ತೆಗಳಿಗೆ ಮುನ್ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಕೊಡ್ತೀವಿ. ವಸತಿ ಶಾಲೆ ಕಟ್ಟಡಗಳ ನಿರ್ಮಾಣಕ್ಕೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕೊಡ್ತೀವಿ. ಪರಿಶಿಷ್ಟ ಜಾತಿಯವರ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಇನ್ನೂರ ನಲವತ್ತೊಂದು ಕೋಟಿ ರೂಪಾಯಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಮನೆಗಳು ಕಟ್ಟಿಕೊಡ್ಲಿಕ್ಕೆ ಇನ್ನೂರ ಹದಿನೆಂಟು ಕೋಟಿ ರೂಪಾಯಿಗಳು ಕೊಡ್ತೀವಿ. ಆಮೇಲೆ ಪರಿಶಿಷ್ಟ ಜಾತಿಯವರಿಗೆ ವಿವಿಧ ಅಭಿವೃದ್ಧಿ ಯೋಜನೆಗೆ ಇನ್ನೂರು ಕೋಟಿ, ಹಾಲು ಉತ್ಪಾದಕರಿಗೆ ಇನ್ಸೆಂಟಿವ್ ಕೊಡ್ತೀವಲ್ಲ, ಐದು ರೂಪಾಯಿ ಒಂದು ಲೀಟರ್ ಕೊಡ್ತೀವಲ್ಲ, ಅದು ಕೊಡ್ಲಿಕ್ಕೆ ಕಡಿಮೆ ಇದೆ ಅಂತೇಳಿ ಇನ್ನೂರು ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. ಜಿಲ್ಲಾ ಹಾಗೂ ಇತರ ರಸ್ತೆಗಳ ನಿರ್ವಹಣೆಗೆ ಇನ್ನೂರು ಕೋಟಿ ರೂಪಾಯಿ, ವಸತಿ ಯೋಜನೆಗೆ ನೂರ ಮೂವತ್ತೇಳು ಕೋಟಿ ರೂಪಾಯಿ, ಗ್ರಂಥಾಲಯಗಳು ಮತ್ತು ಡಿಜಿಟಲ್ ಮೂಲಸೌಕರ್ಯಕ್ಕೆ ನೂರ ಮೂವತ್ತೆರಡು ಕೋಟಿ ರೂಪಾಯಿಗಳು, ಪ್ರವಾಸಿ ತಾಣಗಳಲ್ಲಿ ಮೂಲಭೂತ ಸೌಕರ್ಯ ಕಾಮಗಾರಿಗಳು ಒದಗಿಸಲಿಕ್ಕೆ ನೂರ ಮೂವತ್ತೊಂದು ಕೋಟಿ ರೂಪಾಯಿಗಳು, ಅಂಗನವಾಡಿ ಕಟ್ಟಡಗಳ ಉನ್ನತೀಕರಣಕ್ಕೆ ನೂರ ಹದಿಮೂರು ಕೋಟಿ ರೂಪಾಯಿಗಳು, ಇತರೆ ಅಂತೇಳಿ ಬೇರೆ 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 ಇಲಾಖೆಗಳಲ್ಲಿ ನೂರು ಕೋಟಿಗಿಂತ ಕಡಿಮೆ ಇರ್ತಕ್ಕಂಥ ಖರ್ಚು ಮಾಡ್ತಕ್ಕಂಥ ಇಲಾಖೆಗಳು ಅವಕ್ಕೆ ಅನುದಾನವನ್ನು ಕೊಡ್ತಾ ಇದ್ದೀವಿ. ಸೊ ಅದು ಸಾವಿರದ ನಾಲ್ಕುನೂರ ನಲವತ್ತಾರು ಕೋಟಿ ಆಗ್ತದೆ. ಒಟ್ಟು ಐದು ಸಾವಿರದ ಮುನ್ನೂರ ಹದಿನೆಂಟು ಕೋಟಿ, ಹದಿನೇಳು ಪಾಯಿಂಟ್ ಎಂಟು ಮೂರು ಕೋಟಿ, ಹದಿನೆಂಟು ಅಂತ ರೌಂಡ್ ಫಿಗರ್ ಹಾಕಿದ್ರೆ ಹದಿನೆಂಟು ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. ಸೊ ಈ ಖರ್ಚಿಗೆ ಮಾಡಬೇಕಾದ್ರೆ ಸದನದ ಅನುಮತಿಯನ್ನು ಪಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಇದು ಒಂದು ಫೈನಾನ್ಸ್ ಬಿಲ್ಲು ಕೂಡ ನಾವು ಮೂವ್ ಮಾಡ್ತೀವಿ ಅದನ್ನ. ಈ ಕಾನ್ಸಿಕ್ವೆನ್ಷಿಯಲ್ ಬಿಲ್, ಅದು ಇದರ ಕಾನ್ಸಿಕ್ವೆನ್ಷಿಯಲ್ ಬಿಲ್ ಒಂದು ಇರ್ತದೆ. ಆ ಪೂರಕ ಅಂದಾಜುಗಳದು ಎರಡನೇ ಕಂತಿಗೆ ಸಂಬಂಧಪಟ್ಟಂತೆ ಫೈನಾನ್ಸ್ ಬಿಲ್ ಕೂಡ ಇರ್ತದೆ. ಸೊ ಆ ಬಿಲ್ಲನ್ನು ಪಾಸ್ ಕೊಡೋದ್ರ ಪಾಸ್ ಮಾಡಿಕೊಡೋದ್ರ ಮೂಲಕ ಮಾನ್ಯ ಸದನ ಸದಸ್ಯ ಸದಸ್ಯರುಗಳು ಒಪ್ಪಿಗೆ ಕೊಡಬೇಕು ಅಂತೇಳಿ ಎಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.